ತಸ್ಯೈ ದಿಶೆ ಸತತಮಂಜಲಿರೇಷ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ ಗುರವೇ ನಮಃ. ದುರ್ಗೆ ಸ್ಮೃತ ಹರಸಿ ಭೀತಿಮಶೇಷ ಜಂತೋಃ ಸ್ವಸ್ಥೈ ಸ್ಮೃತ ಮತಿಮತೀವ ಶುಭಾಂ ದದಾಸಿ ದಾರಿದ್ರ್ಯ ದುಃಖ ಭಯಹಾರಿಣಿ ಕಾ ತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರ ಚಿತ್ತ. ಇಲ್ಲಿ ನೆಲೆ ನಿಂತು ನಮ್ಮ ನಿಮ್ಮೆಲ್ಲರನ್ನು ಇಲ್ಲಿಗೆ ಬರಮಾಡಿಕೊಂಡು ಅನುಗ್ರಹ ಮಾಡ್ತಾ ಇರುವಂತಹ ದುರ್ಗಾ ಪರಮೇಶ್ವರಿಗೆ ಮೊದಲಾಗಿ ಪ್ರಣಾಮಗಳನ್ನು ಸಲ್ಲಿಸೋಣ. ಯಾರನ್ನು ಭೇಟಿಯಾದರೂ ಸಾಮಾನ್ಯವಾಗಿ ಮೊಟ್ಟ ಮೊದಲು ಬರುವ ಪ್ರಶ್ನೆ ನಿಮ್ಮ ಹೆಸರೇನು? ಹಾಗೆ ಈ ಊರಿನ ಹೆಸರು ಮೊಟ್ಟ ಮೊದಲು ಮನಸ್ಸಿಗೆ ಬರುವಂಥದ್ದು ಈ ಊರಿನ ಈ ಊರಿನ ಹೆಸರು, ಅದ್ಭುತವಾಗಿರ್ತಕ್ಕಂಥ ಹೆಸರು, ಬೆಳಕೇ ಹೆಸರಾದ ಊರು ಅಂತ ಹಾಗನ್ನಬಹುದು. ಬೆಳಕು ಮತ್ತು ಬೆಳಕೆ ವ್ಯತ್ಯಾಸ ಇದೆ. ಬೆಳಕೆ ಅಂದ್ರೆ ಅದು ನಿರ್ಧಾರ, ಅದು ನಿಶ್ಚಯ, ಅದು ಬೆಳಕಲ್ಲದೆ ಬೇರೆ ಏನು ಕೂಡ ಅಲ್ಲ ಅಂತ. ಬೆಳಕು ಅನ್ನುವಾಗ ಅಷ್ಟೆಲ್ಲ ದೃಢತೆ ಇಲ್ಲ, ಅದು ಬೆಳಕೆ ಅನ್ನುವಾಗ ಸಂಪೂರ್ಣ ದೃಢತೆ. ಹಾಗಾಗಿ ಬೆಳಕೇ ಹೆಸರಾದಂಥ ಒಂದು ಊರು ಈ ಜಗತ್ತಿನಲ್ಲಿ ಬಹುಶಃ ಇದು ಒಂದೇ ಇರ್ಬೋದು, ಇನ್ಯಾವ ಊರು ಕೂಡ ಇಂಥ ಹೆಸರಿನದ್ದು ಇರ್ಲಿಕ್ಕಿಲ್ಲ ಎಂಬುದಾಗಿ ನಾವು ಭಾವಿಸ್ತೇವೆ. ಏನಪ್ಪಾ ಅಂತ ಬೆಳಕಿದೆ ಇಲ್ಲಿ ಅಂದ್ರೆ ಅದು ತಾಯಿಗೆ ಬೆಳಕು ಅಂತ. ತಾಯಿಗೂ ಬೆಳಕಿಗೂ ಏನ್ ಸಂಬಂಧ ಅಂದ್ರೆ ಜಗತ್ತಿನ ಬೆಳಕನ್ನು ತೋರಿಸುವಳೆ ತಾಯಿ. ನವಮಾಸ ತನ್ನ ಗರ್ಭದಲ್ಲಿ ಇರಿಸಿಕೊಂಡು ತಾನುಂಡದ್ದನ್ನು ತಾನು ತಿಂದಿದ್ದನ್ನು ನಮಗೆ ಕೊಟ್ಟು, ತಾನು ಉಸಿರಾಡಿದ್ದನ್ನು ನಮಗೆ ಆ ಪ್ರಾಣವಾಯುವನ್ನು ಕೂಡ ಒದಗಿಸಿ ನಮ್ಮನ್ನು ಬೆಳೆಸುವ ತಾಯಿ ಜಗತ್ತಿನ ಬೆಳಕನ್ನು ತೋರಿಸ್ತಾಳೆ. ಹಾಗಾಗಿ ತಾಯಿಗೂ ಬೆಳಕಿಗೂ ತುಂಬಾ ಹತ್ತಿರದ, ಜನನಿ ತಾನೇ ಮೊದಲ ಗುರು ಅಂತ, ಗುರು ಅಂದ್ರೆ ಬೆಳಕು ಅಂತ, ಅಂಥದ್ದದು ಅಂತ. ಹಾಗಾಗಿ ಇದೇ ಆ ಬೆಳಕು, ದುರ್ಗಾ ಪರಮೇಶ್ವರಿಯೇ ಆ ಬೆಳಕು. ಹಿಂದಿನ ಸಂದರ್ಭ ಹೇಗೆಂದ್ರೆ ಒಂದು ಒಂದು ಗುರುಪೀಠವೂ ಇಲ್ಲಿ ಆಗಮಿಸಿದೆ. ಗುರುಪೀಠವನ್ನು ಕೂಡ ಇಲ್ಲಿ ಬರ ಮಾಡಿಕೊಳ್ಳಲಾಗಿದೆ. ಇಲ್ಲಿ ಹಾಗೆ ನೋಡಿದ್ರೆ ಈಗ ಇವತ್ತು ನಾವು ಹವ್ಯಕ ಮಹಾಸಭೆ ಕರೆದು ಇಲ್ಲಿಗೆ ಬಂದಿದ್ದು, ಆದರೆ ಹವ್ಯಕ ಮಹಾಸಭೆ ನಾವು ಕರೆದು ಇಲ್ಲಿಗೆ ಬಂದಿದ್ದು ಹಾಗೆ ಹೇಳ್ಬೋದು. ಅಂದ್ರೆ ಈ ಬಾಂಧವ್ಯ ಹೇಗಿದೆ ಅಂದ್ರೆ, ಅದೇ ಈಗ ತಾನೇ ಅಧ್ಯಕ್ಷರು ಮಾತನಾಡ್ತಾ ಇದ್ರು, ಹಿಂದೆ ಈ ಜಾಗ ತಕೊಂಡವರಿಗೆ ಒಳ್ಳೇದಾಗಲಿಲ್ಲ, ಈಗ ಹವ್ಯಕ ಮಹಾಸಭೆಯ ಸ್ಥಳವನ್ನು ತಗೊಂಡಿದೆ, ಏನು ಕತೆ ಮುಂದೆ ಎನ್ನುವ ಪ್ರಶ್ನೆ ಅನೇಕರಿಗೆ ಒಟ್ಟಿಗಿರುವಂಥವರಿಗಿದೆ ಎನ್ನುವುದಾಗಿ ಅಧ್ಯಕ್ಷರು ಮಾತನಾಡ್ತಾ ಇದ್ರು. ಅಧ್ಯಕ್ಷರಿಗೆ ಅಳಕೆಯೂ ಇಲ್ಲ, ಆದ್ರೆ ಆ ವಾತಾವರಣದಲ್ಲಿ ಆಗಿದೆ ಅಂತ. ಅಲ್ಲಿಗೆ ಬರೋದಾದ್ರೆ ಈ ಜಾಗ ಯಾರ ಮೂಲಕ ಬಂತು ಹವ್ಯಕ ಮಹಾಸಭೆಗೆ? ಗುರುವಿನ ಮೂಲಕ ಬಂತು, ಗುರುಗಳ ಮೂಲಕ ಬಂದಿರುವಂಥದ್ದು. ಗುರುಗಳ ಗುರುಗಳ ಮೂಲಕ ಬಂದ್ರೆ ಅದು ಮಂತ್ರಾಕ್ಷತೆ ಆಗಲಿ, ಸ್ವರ್ಣ ಮಂತ್ರಾಕ್ಷತೆ ಆಗಲಿ, ಭೂ ಮಂತ್ರಾಕ್ಷತೆ ಆಗಲಿ, ಅದೆಲ್ಲ ಶುಭಕ್ಕೆ ಇರುವಂಥದ್ದು ಹೊರತು ಅಶುಭಕ್ಕೆ ಇರುವಂಥದ್ದು ಖಂಡಿತವಾಗಿಯೂ ಕೂಡ ಅಲ್ಲ. ಹಾಗೆ ಯೋಗಾಯೋಗದಿಂದ ನಮ್ಮ ಹೊರಗೆ ಬಂದು ಇಲ್ಲಿಂದ ಹವ್ಯಕ ಮಹಾಸಭೆಗೆ ಇರಲಿ ಅಂತ ಹಾಗೆ ಒಂದು ಗುರು ಪ್ರಸಾದವಾಗಿ ಹವ್ಯಕ ಮಹಾಸಭೆಗೆ ಈ ಸ್ಥಳ ಪ್ರಾಪ್ತವಾಗಿರುವಂಥದ್ದು. ಇಂದು ಇದೆರಡೂ ಸೇರಿದೆ, ಗುರು ಮತ್ತು ತಾಯಿ ಇದೆರಡೂ ಈ ಸ್ಥಾನದಲ್ಲಿ ಸೇರಿದೆ. ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ಎರಡು ತತ್ವಗಳು ತುಂಬಾ ಮುಖ್ಯ ಜೀವನದಲ್ಲಿ ಅಂತ. ಒಂದು ಗುರು ಮತ್ತು ಒಂದು ತಾಯಿ. ಅದೆರಡೂ ಇಲ್ಲದೆ ಬದುಕಿಲ್ಲ. ತಾಯಿ ಇಲ್ಲದೆ ಬದುಕು ಪ್ರಾರಂಭ ಆಗೋದೇ ಇಲ್ಲ. ಬದುಕಿನ ಮೊದಲ ಬಿಂದು. ನಾವಾಗಲೇ ಹೇಳಿದಾಗ ಜಗತ್ತಿನ ಬೆಳಕನ್ನು ನೋಡಿದ್ದು ನಾವು ಅಲ್ಲಿಂದ. ಹಾಗಾಗಿ ಎಲ್ಲಿಂದ ಬದುಕು? ತಾಯಿಯಿಂದ. ಆಯ್ತು, ತಾಯಿ ಬದುಕನ್ನು ಕೊಟ್ಟಳು, ನಾವು ಈ ಭೂಮಿಗೆ ಬಂದವು. ಮುಂದಿನ ದಾರಿಯನ್ನು ತೋರಿಸುವವರು ಯಾರು? ಗುರು. ಇದೆರಡು ಇದ್ರೆ ಬೇರೆ ಏನೂ ಬೇಡ, ಇದೆರಡು ಇಲ್ಲದೆ ಇದ್ರೆ ಬೇರೆ ಏನಿದ್ದು ಕೂಡ ಉಪಯೋಗ ಏನೂ ಇಲ್ಲ, ಏನಿದ್ದು ಉಪಯೋಗ ಇಲ್ಲ. ಆ ಎರಡು ತತ್ವಗಳು, ಒಂದು ಗುರುತತ್ವ, ಇನ್ನೊಂದು ಮಾತೃತತ್ವಗಳು ಇವತ್ತಲ್ಲಿ ಸಮಾವೇಶಗೊಂಡಿದ್ದಾವೆ. ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ಎರಡು ಒಂದಕ್ಕೊಂದು ಕಾಂಪ್ಲಿಮೆಂಟ್ರಿ, ಒಂದಕ್ಕೊಂದು ಸೇರಿ ಪೂರ್ಣವಾಗ್ತವೆ ಅಂತ. ಈಗ ಗುರು ಏನನ್ನು ಕೊಡ್ತಾನೆ? ಗುರುವಿನಲ್ಲಿ ಏನಿದೆ ಅಂದ್ರೆ ಅರಿವಿದೆ, ದೃಷ್ಟಿ ಇದೆ. ತಾಯಿಯಲ್ಲಿ ವಾತ್ಸಲ್ಯ ಇದೆ. ಎರಡು ಜೀವನಕ್ಕೆ ಬೇಕು. ನಮ್ಮ ಮಾತೃ ವಾತ್ಸಲ್ಯ. ಆ ಮಗು ಅದು ಸುರೂಪಿ ಇರ್ಬೋದು, ಕುರೂಪಿ ಇರ್ಬೋದು, ಕುರುಡು ಇರ್ಬೋದು, ಕುಂಟಿರ್ಬೋದು. ತಾಯಿಯ ಮಮತೆ, ತಾಯಿಯ ಪ್ರೀತಿಯನ್ನು ಕಡಿಮೆ ಆಗೋದಿಲ್ಲ, ಹೆಚ್ಚಾಗ್ಬೋದು ಆ ಕಾರಣಗಳಿಂದ ಹೊರತು ಕಡಿಮೆ ಅಂತೂ ಖಂಡಿತ ಆಗೋದಿಲ್ಲ. ಅದು ಮಾತೃ ವಾತ್ಸಲ್ಯ. ಅದು ಅದು ಹೆಂಡತಿ ಅನ್ನುವಾಗ ರೀತಿ ಬೇರೆ ಆಗ್ತದೆ, ಊರಿನವರು ಅನ್ನುವಾಗ ರೀತಿ ಬೇರೆ ಆಗ್ತದೆ. ನೋಡ್ಲಿಕ್ಕೆ ಹೇಗಿದ್ದಾನೆ, ಏನು ಅನುಕೂಲ ಇದೆ ಅವನಿಗೆ, ಇದೆಲ್ಲ ಬರ್ತದೆ. ಅದು ತಾಯಿ ಅನ್ನುವಾಗ ಇದು ಯಾವುದೂ ಇಲ್ಲ ಅಂತ, ತನ್ನ ಮಗು ಅಂತ.
ತನ್ನ ಮಗು ಅಂತ. ಹಾಗಾಗಿ ತಾಯಿ ಅಂದ್ರೆ ವಾತ್ಸಲ್ಯ, ಗುರು ಅಂದ್ರೆ ಅರಿವು, ದೃಷ್ಟಿ, ಇದೆರಡೂ ಬೇಕು. ಎರಡು ಇಬ್ಬರಲ್ಲೂ ಬೇಕಂತ. ಈಗ ತಾಯಿಯಲ್ಲಿ ಬರೀ ವಾತ್ಸಲ್ಯ ಮಾತ್ರ ಇದ್ದು ದೃಷ್ಟಿ ಇಲ್ಲದೆ ಇದ್ರೆ ಆಕೆ ಮಗುವಿನ ದೇಹವನ್ನು ಮಾತ್ರ ಬೆಳೆಸ್ತಾಳೆ, ಮಗುವಿಗೆ ದೃಷ್ಟಿ ಕೊಡೋದಿಲ್ಲ ಅವಳು. ಅವಳು ಶಿವಾಜಿ ತಾಯಿ ಹಾಗೆ ರಾಮನ ತಾಯಿ ಹಾಗೆ ಆಗೋದಿಲ್ಲ. ಹಾಗಾಗಬೇಕು ಅಂದ್ರೆ ಆ ಮುದ್ದಿನ ಜೊತೆಗೆ, ಮಮತೆಯ ಜೊತೆಗೆ, ವಾತ್ಸಲ್ಯದ ಜೊತೆಗೆ ದೃಷ್ಟಿ ಕೂಡ ಕೊಡ್ಬೇಕಾಗ್ತದೆ ತಾಯಿ ಆದವಳು ಅಂತ. ಹಾಗಿದ್ದಾಗ ಮಗುವಿನ ಬೆಳಗ್ಗೆ ಬೆಳವಣಿಗೆ ಪೂರ್ಣ ಆಗ್ತದೆ. ಇಲ್ಲಿದ್ರೆ ದೇಹ ಬೆಳೀತಾ ಇರ್ತದೆ, ಹೃದಯ ಕತ್ತಲಾಗಿರ್ತದೆ. ಗುರುವು ಕೂಡ ಹಾಗೆ. ಗುರು ಎಂತಹ ಜ್ಞಾನಿಯಾದ್ರೂ ಕೂಡ ಅವನಲ್ಲಿ ವಾತ್ಸಲ್ಯ ಇರಬೇಕು. ತಾಯಿತನ ಗುರುವಿನಲ್ಲಿ ಇರಬೇಕು, ಗುರುವಿನ ತಾಯಿಯಲ್ಲಿ ಗುರುತ್ವ ಇರಬೇಕು, ಎರಡೂ ಇರಬೇಕು ಅಂತ ಹೇಳ್ತಾ ಇರುವಂಥದ್ದು ನಾವು. ಗುರುತ್ವ ಇಲ್ಲದ ತಾಯಿ ದೇಹವನ್ನು ಬೆಳೆಸ್ತಾಳೆ, ಹೃದಯವನ್ನಲ್ಲ, ಅರಿವನ್ನಲ್ಲ. ಹಾಗೆ ತಾಯಿತನವಿಲ್ಲದ ಗುರು ಕಲ್ಲು, ಕಠಿಣ. ಆದ್ದರಿಂದ ಶಿಷ್ಯರಿಗೆ ಯಾವ ಉಪಯೋಗ ಕೂಡ ಆಗೋದಿಲ್ಲ. ಯಾಕೆಂದ್ರೆ ಶಿಷ್ಯರು ಬಂದಾಗ ಒಂದು ಪ್ರೀತಿಯ ಮುಖವನ್ನು ಕೊಡಬೇಕು, ಬಿದ್ದವನನ್ನ ಕೈ ಹಿಡಿದು ಎತ್ತಬೇಕು, ಅವನಿಗೆ ಮುಂದಿನ ದಾರಿ ತೋರಿಸ್ಬೇಕು. ಮೂಲ ದ್ರವ್ಯ ಯಾವುದು? ಗುರು ಅರಿವನ್ನು ಕೊಡ್ಬೇಕಾದ್ರೆ, ದಾರಿಯನ್ನು ತೋರಿಸ್ಬೇಕಾದ್ರೆ ಮೂಲ ದ್ರವ್ಯ ಯಾವುದು? ವಾತ್ಸಲ್ಯ. ವಾತ್ಸಲ್ಯ ಇಲ್ದಿದ್ರೆ ಅವನು ಗುರು ಅಲ್ಲ. ಅವನು ಜ್ಞಾನಿ ಆಗ್ಬೋದು, ಸಿದ್ಧಪುರುಷ ಆಗ್ಬೋದು, ಏನ್ ಬೇಕಾದ್ರೆ ಆಗ್ಬೋದು. ಗುರು ಅಂತ ಆಗ್ಬೇಕಾದ್ರೆ ವಾತ್ಸಲ್ಯ ಬೇಕೇ ಬೇಕು ಅಂತ. ಇವತ್ತಿನ ಸಂದರ್ಭ ಹೇಗಿದೆ ಅಂದ್ರೆ ಅದು ಎರಡೂ ಇಲ್ಲಿ ಸಮಾವೇಶಗೊಂಡಿದೆ. ಗುರುತ್ವ ಮತ್ತು ತಾಯ್ತನ ಎರಡೂ ಕೂಡ ಸಮಾವೇಶಗೊಂಡಿದೆ. ಹಾಗಾಗಿ ಸಮಾಜಕ್ಕೆ ಸಮಾಜಕ್ಕೆ ವಾತ್ಸಲ್ಯದ ಕೊರತೆ ಇಲ್ಲ, ಸಮಾಜಕ್ಕೆ ದೃಷ್ಟಿಯ ಕೊರತೆ ಇಲ್ಲ, ಸಮಾಜ ಕುರುಡಾಗೋದಿಲ್ಲ, ಸಮಾಜ ದುಃಖಿ ಆಗೋದಿಲ್ಲ. ಆ ದುಃಖದ ಪರಿಹಾರಕ್ಕೆ ವಾತ್ಸಲ್ಯ, ಕುರುಡುತನದ ಪರಿಹಾರಕ್ಕೆ ದೃಷ್ಟಿ, ಅದೆರಡೂ ಇಲ್ಲಿ ಸೇರಿರ್ತಕ್ಕಂಥ ಒಂದು ಸುದಿನ, ಮಹಾದಿನ ಇದು ಎಂಬುದಾಗಿ ನಾವು ಭಾವಿಸ್ತೇವೆ. ಇದು ತುಂಬಾ ವಿಶೇಷ. ಅದು ಹೇಗೆ ಮಂಜುನಾಥ ಬಿಲ್ಲವರು ಈ ಭೂಮಿಯನ್ನು ಹವ್ಯಕ ಮಹಾಸಭೆಗೆ ಕೊಟ್ಟರು ಅಂದ್ರೆ ಅದು ಈ ಅದ್ಭುತಗಳ ಪಟ್ಟಿಯಲ್ಲಿ ಸೇರಿಸ್ಬೋದು ಅದನ್ನ. ಹಾಗೆ ಇದೆ ಅಂತ ಸ್ವಾರಸ್ಯ ಅದು ಅಂತ. ಇಲ್ಲ ಆಗೋದಿಲ್ಲ ಅಂತ ಹೇಳ್ಬೋದಾಗಿತ್ತು, ಮಠಕ್ಕಾದ್ರೆ ಕೊಡ್ತೇನೆ, ಆದ್ರೆ ಇದಕ್ಕಾದ್ರೆ ಆಗೋದ್ರೆ ಹಾಗೆ ಹೇಳಲಿಲ್ಲ ಅವರು. ಅವ್ರ ಪ್ರೀತಿಯಿಂದ ಕೊಟ್ಟಿದ್ದಾರೆ ಅವರು. ಒಂದು ವಿಶೇಷ ಏನಂದ್ರೆ, ಈಗ ಎಷ್ಟೇ ಒಳ್ಳೆ ಸಂಸ್ಥೆ ಆಗಿರಲಿ, ಅಲ್ಲಿರೋರು ಯಾರು ಅನ್ನೋದು ತುಂಬಾ ಮುಖ್ಯ ವಿಷಯ ಆಗ್ತದೆ ಅಂತ. ಎಂಥವ್ರು ಇದ್ದಾರೆ ಅಲ್ಲಿ, ಯಾವುದೇ ಮಠ ಆಗಿರ್ಲಿ, ಯಾವುದೇ ಸಂಸ್ಥೆ ಆಗಿರ್ಲಿ, ಯಾರು ಮುನ್ನಡೆಸ್ತಾ ಇದ್ದಾರೆ, ತಂಡ ಯಾವುದು ಜೊತೆಯಲ್ಲಿದೆ, ಇದನ್ನು ಆಧರಿಸಿ ಸಂಸ್ಥೆಯ ಶ್ರೇಷ್ಠತೆ ನಿರ್ಣಯ ಆಗ್ತದೆ ಅಂತ. ಹವ್ಯಕ ಮಹಾಸಭೆಯಲ್ಲಿ ತುಂಬಾ ಒಳ್ಳೆಯ ತಂಡ ಇರ್ತಕ್ಕಂಥ ಒಂದು ಕಾಲ ಇದು. ಬಹಳ ಒಳ್ಳೆಯ ತಂಡ ಇರ್ತಕ್ಕಂಥ, ಒಂದು ಸ್ಫೂರ್ತಿಶಾಲಿ ನಾಯಕತ್ವ ಇರ್ತಕ್ಕಂಥ ಒಂದು ಕಾಲ ಇದು. ಹಾಗಾಗಿ ಹೀಗೆ ವ್ಯಾಪ್ತಿ ಬರ್ತಾ ಇದೆ ಹವ್ಯಕ ಮಹಾಸಭೆಗೆ. ಯಾಕೆಂದ್ರೆ ಎಲ್ಲಿ ಹವ್ಯಕ ಮಹಾಸಭೆ ಬೆಂಗಳೂರು, ಎಲ್ಲಿಯ ಬೆಳಕೆ, ಬೆಂಗಳೂರಿನಿಂದ ಬೆಳಕೆಯವರೆಗೆ ಅಂತ ಹಾಗಾಗಿದೆ.
ಇಲ್ಲಿಗೆ ಬಂದು ಹವ್ಯಕ ಮಹಾಸಭೆ ಕಾಲು ಹಾಕುವಂತೆ ಆಯ್ತು ನೋಡಿ. ತಂಡಕ್ಕೆ ಆ ಗರಿಮೆ ಸಲ್ಲಬೇಕು, ನಮ್ಮ ಅಧ್ಯಕ್ಷರಿಗೆ ಆ ಗರಿಮೆ, ಆ ಶ್ರೇಷ್ಠತೆ ಸಲ್ಲಬೇಕು. ಹಾಗಾಗಿಯೇ ಇಲ್ಲಿ ನೀವು ಮುಂದೆ ಒಳಿತನ ನಿರೀಕ್ಷೆ ಮಾಡಿ. ಯಾಕೆಂದ್ರೆ ಸ್ಫೂರ್ತಿಶಾಲಿ ಮತ್ತು ದೂರದೃಷ್ಟಿ, ಮುಂದಾಲೋಚನೆ ಇರುವಂಥ ನಾಯಕತ್ವ ಮತ್ತು ಯೋಗ್ಯವಾಗಿರ್ತಕ್ಕಂಥ ತಂಡ ಇದೆಯಲ್ಲ, ಆ ಕೈಗೆ ಇದು ಸಿಕ್ಕಿದ್ರಿಂದ ಒಳ್ಳೆ ಕಾರ್ಯಚಟುವಟಿಕೆಗಳನ್ನು ಇಲ್ಲಿ ನಿರೀಕ್ಷೆ ಮಾಡಿ. ಈ ಸ್ಥಳ ಸತ್ಕಾರ್ಯಗಳಿಗೆ, ಜ್ಞಾನ ವಿಕಾಸಕ್ಕೆ ಮಾಧ್ಯಮ ಆಗ್ಬೋದು ಅಂತ ಸಂದರ್ಭಗಳು ಇನ್ನು ಮುಂದೆ ಇರ್ಬೋದು, ಅದನ್ನು ನಿರೀಕ್ಷೆ ಮಾಡಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳ್ತೇವೆ. ಹಾಗೆ ಮಠದ ಶಿಷ್ಯವರ್ಗ ಸುತ್ತಮುತ್ತ ಇಲ್ಲಿ ಯಾರೆಲ್ಲ ಇದ್ದೀರಿ, ನಿಮಗೂ ಒಂದು ಸೂಚನೆ ಏನಂದ್ರೆ, ಇಲ್ಲದೆ ಇದ್ರೂ ಕೂಡ ನೀವು ಮಹಾಸಭೆಗೆ ನೀವು ಬದ್ಧರಾಗಿರ್ಲೇಬೇಕು, ನಿಮ್ಮದೇ ಅದು. ಇದೀಗ ಎರಡು ಆಯ್ತು. ಈ ಮಠ ಮುಟ್ಟಿ ಬಂದ ಜಾಗ ಆಗಿದ್ರಿಂದ ನೀವು ಮಠದ ಹಾಗೆ ನೋಡ್ಬೇಕು ಇದನ್ನು. ಅದೇ ದೃಷ್ಟಿಯಿಂದ, ಅದೇ ಭಾವನೆಯಿಂದ ನೀವು ಇದನ್ನು ನೋಡಬೇಕು, ನೀವು ಇದನ್ನ ನೋಡಿಕೊಳ್ಳಬೇಕು ಅಂತ. ಯಾಕೆಂದ್ರೆ ಅವರು ಅಲ್ಲಿಂದ ಇಲ್ಲಿ ಬಂದು ಮಿತಿ ಇದೆ ಅಂತ, ಏನೆಲ್ಲ ಮಾಡ್ಬೋದು ಅಂತ. ಆದ್ರೆ ಇಲ್ಲಿ ಕೈ ಜೋಡಿಸಿದಾಗ ಹೆಚ್ಚು ಅನುಕೂಲಗಳಾಗ್ತವೆ ಅಂತ. ಹಾಗಾಗಿ ಸುತ್ತಮುತ್ತ ಇರ್ತಕ್ಕಂಥ ಮಠದ ಶಿಷ್ಯರು, ಮಠದ ಭಕ್ತರು, ಮಠದ ಅಭಿಮಾನಿಗಳು ಇಲ್ಲಿ ನಡೆಯುವ ಚಟುವಟಿಕೆಗಳಿಗೆ ಕೈ ಜೋಡಿಸಬೇಕು ಎನ್ನುವ ಅಪೇಕ್ಷೆ ಸಂಸ್ಥಾನದ್ದು. ಬಂದಿದ್ದೀರಿ ಇವತ್ತು ನೀವೆಲ್ಲ, ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಬನ್ನಿ ಇನ್ನು ಮುಂದೆ ಬರುವ ದಿನಗಳಲ್ಲಿ ಮತ್ತು ತೊಡಗಿಸಿಕೊಳ್ಳಿ ಇಲ್ಲಿ ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ಹಾಗೆ ಇದೊಂದು ಬಗೆಯ ಸೇತುವೆ. ಇದು ಸೇತುವೆ ಹೇಗೆ ಅಂದ್ರೆ, ಮಠಕ್ಕೆ, ಮಠ ಗೋಕರ್ಣದಲ್ಲಿದೆ, ಮೂಲ ಮಠ. ದೂರದಿಂದ ಬರ್ತಾರೆ ಶಿಷ್ಯರು ಅಲ್ಲಿಗೆ. ಕಾಸರಗೋಡು, ಕಾಸರಗೋಡಲ್ಲ, ಕಾಸರಗೋಡು ಆ ಕಡೆಯಿಂದ ದಕ್ಷಿಣ ಕನ್ನಡ, ಅಲ್ಲಿಂದೆಲ್ಲ ಮಠದ ಶಿಷ್ಯರು ಪದೇ ಪದೇ ಬರ್ತಾ ಇರ್ತಾರೆ ಅಶೋಕಿಗೆ. ನಡುವೆ ಒಂದು ತಂಗುದಾಣ ಇದು. ಹಿಂದಿನ ರಾಜರ ಕಾಲದಲ್ಲಿ ಪ್ರಪ ಅಂತ ಇರ್ತಿತ್ತು. ಪ್ರಪ ಅಂದ್ರೆ ಈ ಅರವಟ್ಟಿಗೆ ಅಂತ ಹೇಳ್ತಾರಲ್ಲ ಅದು. ಈಗ ದೂರ ಪ್ರಯಾಣ ಮಾಡುವವರಿಗೆ ಮಧ್ಯದಲ್ಲಿ ನೀರು ಕುಡಿಯೋದಾದ್ರೆ ಅಥವಾ ಯಾವ್ದಾದ್ರು ಪಾನೀಯ ಶಾಲೆ ಅದು, ಪಾನೀಯ ಸೇವನೆ ಮಾಡೋದಾದ್ರೆ, ವಿಶ್ರಾಂತಿ ತಗೊಳ್ಳೋದಾದ್ರೆ ನಿಶುಲ್ಕವಾಗಿ ಒಂದು ಸ್ಥಾನವನ್ನ ರಾಜರುಗಳು ನಿರ್ಮಾಣ ಮಾಡ್ತಾ ಇದ್ರು. ಪ ಅಂದ್ರೆ ಪಾನ ಅಂದ್ರೆ ಪಾನೀಯ ಅಂತ ಅರ್ಥ, ಪ್ರಪ ಅಂದ್ರೆ ಉತ್ಕೃಷ್ಟವಾಗಿರ್ತಕ್ಕಂಥ ಪಾನೀಯ ಶಾಲೆ ಅಂತ ರಾಜರುಗಳು ಮಾಡಲೇಬೇಕಾಗಿತ್ತು, ಕರ್ತವ್ಯ ಅಂತ ಮಾಡ್ತಾ ಇದ್ರು. ಹಾಗೆ ಇದೊಂದು ಪ್ರಪ, ಇದೊಂದು ಅರವಟ್ಟಿಗೆ. ದಕ್ಷಿಣ ಕನ್ನಡದ ತುದಿಯಿಂದ ಗೋಕರ್ಣಕ್ಕೆ ಬರ್ತಕ್ಕಂಥ ಶಿಷ್ಯರು ಭಕ್ತರು ಇಲ್ಲಿ ಬಂದು ಒಂದು ಗಳಿಗೆ ಇಲ್ಲಿ ನಿಂತು ದಣಿವಾರಿಸಿಕೊಂಡು ಬಾಯಾರಿಕೆ ತೆಗೆದುಕೊಂಡು ಮತ್ತೆ ಹೊಸದಾಗಿ ಫ್ರೆಶ್ ಆಗೋದು ಅನ್ನೋದಕ್ಕೆ ಒಳ್ಳೆ ಶಬ್ದ, ಕನ್ನಡ ಶಬ್ದ ಹೇಳಿದ್ ನಾವು. ಮತ್ತೆ ಹೊಸದಾಗಿ ಅವರು ಗುರು ಸನ್ನಿಧಿಗೆ ಪ್ರಯಾಣ ಮಾಡಬಹುದು. ಹಾಗಾಗಿ ಶಿಷ್ಯರಿಗೂ ಗುರುವಿಗೂ ಸೇತುವೆ ಇದು.
ಮತ್ತು ಗುರುವಿಗೂ ಶಿಷ್ಯರಿಗೂ ಕೂಡ ಸೇತುವೆ ಆಗ್ಬೋದು. ನಾವು ಈ ದಾರಿಯಲ್ಲಿ ಸಂಚಾರ ಮಾಡ್ತಾ ಇರ್ತೇವೆ. ಹತ್ತಿರದಲ್ಲಿ ನಮ್ಮ ಪ್ರಯಾಣ ಕೂಡ ಇರ್ತದೆ. ದಕ್ಷಿಣ ಕನ್ನಡಕ್ಕೆ ಹೋಗುವಾಗ ಬರುವಾಗ ಈ ಕಡೆ ಇದರ ಮೇಲೆ ಹೋಗ್ತಾ ಬರ್ತಾ ಇರ್ತೇವೆ ನಾವು. ಹಾಗಾಗಿ ನಮಗೂ ಕೂಡ ಮಧ್ಯದಲ್ಲಿ ವಿಶ್ರಾಂತಿ ಒಂದು ತಾಯಿಯ ಮಡಿಲು ಇಲ್ಲಿದೆ ಬೆಳಕೆಯಲ್ಲಿ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹೀಗೆ ಇದಕ್ಕೆ ಅದೇ ಒಂದು ಸ್ಥಾನ ಬಂದರೆ ಅದಕ್ಕೆ ಹಲವು ಉಪಯೋಗಗಳಿರ್ತವೆ ಅಂತ ನೋಡುವ ಕಣ್ಣು ಬೇಕು. ಆ ಕಣ್ಣು ತೆರೆದ್ರೆ ಹಲವು ಅವಕಾಶಗಳು ತೆರೆದುಕೊಳ್ತವೆ ಅಂತ, ಹಲವು ದ್ವಾರಗಳು ತೆರೆದುಕೊಳ್ತವೆ ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳುವಂಥದ್ದು. ಮಂಜುನಾಥ ಬಿಲ್ಲವರು ಈ ಸ್ಥಳವನ್ನು ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ನಮ್ಗೆ ಅವ್ರ ಬಗ್ಗೆ ಕೂಡ ತುಂಬ ಒಳ್ಳೆ ಭಾವ ಬರ್ತಾ ಇದೆ. ಯಾಕೆಂದ್ರೆ ಹಾಳು ಬಿದ್ದಿದ್ದನ್ನು ಕೊಡು ಅಂತ ಹಾಗಾಗ್ತದೆ ಕೆಲವು. ನೀವೆಲ್ಲ ಕೇಳಿದ್ದೀರಿ, ನಚಿಕೇತನ ತಂದೆ ಯಾಗ ಮಾಡ್ತಾ ಇದ್ರು, ವಾಜಶ್ರವಸ ಯಾಗ ಮಾಡ್ತಾ ಇದ್ದ, ಗೋವುಗಳನ್ನು ಧಾರಾಳವಾಗಿ ದಾನ ಕೊಡ್ತಾ ಇದ್ದ ಅಂತ. ಎಂಥ ಗೋವುಗಳು ಅಂದ್ರೆ ಪೀತೋದಕ ನೀರು ಕುಡಿದಿವೆ, ಜಗ್ಧ ತೃಣ ಹುಲ್ಲು ತಿಂದಿವೆ, ದುಗ್ಧ ದೋಹ ಹಾಲು ಕೊಟ್ಟಿವೆ. ಏನ್ ತಪ್ಪು ಅಂತ ಅನಿಸ್ಬೋದು ನಿಮಗೆ. ಹುಲ್ಲು ತಿಂದಿದೆ, ನೀರು ಕೊಟ್ಟಿದೆ, ಹಾಲು ಕುಡಿದಿದೆ, ತೊಂದರೆ ಏನು ಅಂದ್ರೆ ಮುಂದಿನ ಶಬ್ದ ನಿರಿಂದ್ರಿಯ ಅಂತ ಮುಂದಿನ ಶಬ್ದ, ಯಾವ ಇಂದ್ರಿಯವೂ ಕೆಲಸ ಮಾಡೋದಿಲ್ಲ ಅಂತ ಅದರದ್ದು ಅಂತ. ಅಂದ್ರೆ ಕಣ್ಣು ಹೋಗಿದೆ, ಕಿವಿ ಹೋಗಿದೆ, ಕೈಕಾಲು ಗಟ್ಟಿ ಇಲ್ಲ ಎನ್ನುವಂಥ ಗೋವುಗಳು ಅಂತ. ಆಗ ಹಿಂದಿನ ಶಬ್ದಗಳಿಗೆ ಬೇರೆ ಅರ್ಥ ಆಗ್ತದೆ. ಏನರ್ಥ ಅಂದ್ರೆ ಪೀತೋದಕ ನೀರು ಕುಡಿಯೋಷ್ಟು ಕುಡಿದಾಗಿದೆ ಜೀವನದಲ್ಲಿ, ಇನ್ನು ಹೆಚ್ಚು ನೀರು ಕುಡಿಲಿಕ್ಕಿಲ್ಲ. ಜಗದ ತೃಣಾನ ಹುಲ್ಲು ತಿನ್ನುವಷ್ಟು ತಿಂದಾಗಿದೆ, ಇನ್ನು ಹುಲ್ಲು ತಿನ್ಲಿಕ್ಕೆ ಹೆಚ್ಚು ಆಯುಸ್ಸು ಉಳಿದಿಲ್ಲ, ಹಲ್ಲು ಇಲ್ಲ ಅದಕ್ಕೆ. ದುಗ್ಧ ದೋಹ ಹಾಲು ಕೊಡುವಷ್ಟು ಕೊಟ್ಟಾಗಿದೆ, ಇನ್ನು ಹಾಲು ಕೊಡ್ಲಿಕ್ಕೆ ಇಲ್ಲ. ಇಂಥದ್ದನ್ನು ದಾನ ಕೊಡ್ತಾ ಇದ್ದ ವಾಜಶ್ರವಸ. ಹಾಗೆ ನಚಿಕೇತ ಹೋಗಿ ಕೇಳುವಂಥದ್ದು, ನನ್ನನ್ನು ಯಾರಿಗೆ ಕೊಡ್ತಿ, ನನ್ನನ್ನು ಯಾರಿಗೆ ಕೊಡ್ತೀಯ ಮತ್ತೆ ಮತ್ತೆ ಕೇಳಿದ್ದು. ಯಾಕೆಂದ್ರೆ ತಂದೆಗಿಂತ ಮಗನಿಗೆ ಹೆಚ್ಚು ತಿಳುವಳಿಕೆ ಇದೆ. ದಾನ ಕೊಡುವಾಗ ಉತ್ತಮವಾದ್ದನ್ನು ಕೊಡಬೇಕು, ಪ್ರಿಯವಾದ್ದನ್ನು ಕೊಡಬೇಕು. ದಾನ ತಂದೆಗೆ ಪ್ರಿಯ, ಪ್ರಿಯವಾದದನ್ನು ಕೊಡಬೇಕು. ಕಾಶಿಗೆ ಹೋಗಿ ಬಿಟ್ಟು ಬರಬೇಕು ಅಂದ್ರೆ ಬೇಡದಿರೋದನ್ನು ಬಿಟ್ಟು ಬರೋದಲ್ಲ, ಬೇಕಾದದನ್ನು ಬಿಟ್ಟು ಬರಬೇಕು, ಪ್ರಿಯವಾದದನ್ನು ಬಿಟ್ಟು ಬರಬೇಕು ಅಂತ. ಹಾಗೆ ನನ್ನನ್ನು ಯಾರಿಗೆ ಕೊಡ್ತೀಯ, ನನ್ನ ಯಾರಿಗೆ ಕೊಡ್ತೀಯ ಅಂತ ಮಗ ತಂದೆಯನ್ನು ಕೇಳಿದ ಅಂತ ನಾವು ಕೇಳ್ತೇವೆ. ಹಾಗೆ ಇಷ್ಟು ಚೆನ್ನಾಗಿ ದೇವಸ್ಥಾನವನ್ನು ಕಟ್ಟಿ ಶಿಲಾಮಯವಾದ ತುಂಬ ಸುಂದರವಾದ ದೇವಸ್ಥಾನ, ಆ ನಾಗ ಸನ್ನಿಧಿ, ಚೌಡಿ ಸನ್ನಿಧಿ, ಎಷ್ಟು ಎಲ್ಲಿ ಚೌಡಿಗೆ ಇಷ್ಟು ಒಳ್ಳೆ ವ್ಯವಸ್ಥೆ ಯಾರು ಮಾಡ್ತಾರೆ, ಎಷ್ಟು ಸುಂದರವಾಗಿದೆ ಅದು ಅಂತ. ಇಂಥದ್ದೊಂದು ಒಳ್ಳೆ ಒಂದು ರಂಗಮಂಟಪ ಇಲ್ಲಿ ಇದೆಲ್ಲ ಮಾಡಿದ್ದಾರೆ. ಇಲ್ಲಿ ತುಂಬ ಅಚ್ಚುಕಟ್ಟಾಗಿ ಮಾಡಿ ಅದನ್ನು ಅವರು ನೋಡಿ, ಕಷ್ಟ ಬಂದಾಗ ಕೂಡ ಎಷ್ಟೋ ಒಳ್ಳೆ ಕೆಲಸಗಳು ಆಗ್ತವೆ ಅಂತ. ಪಾಪ ಅವರಿಗೂ ಜೀವನದಲ್ಲಿ ಕಷ್ಟಗಳು ಬಂದವು ಮಂಜುನಾಥ ಪಿಳ್ಳೆಯವರಿಗೆ. ಕಷ್ಟಗಳ ಮಧ್ಯೆ ಇವರು ಇದನ್ನು ಮಾರಾಟ ಮಾಡ್ಬೋದಾಗಿತ್ತು, ಹಾಗೆ ಮಾಡಿದೆ ಒಂದು ಒಳ್ಳೆ ಕೆಲಸವನ್ನು ಆ ಸಮಯದಲ್ಲಿ ಕೂಡ ಅವರು ಮಾಡಿದ್ದಾರೆ. ನಮಗೆ ತುಂಬ ಸಂತೋಷ ಆಗಿದೆ. ಇಲ್ಲಿ ಬಂದಾಗ ನಮಗೇನು ಅಪಶಕನ ಅಂತ ಅನ್ನಿಸ್ಲಿಲ್ಲ.
ಏನೋ ಇಲ್ಲಿ ಮಹಾ ದೋಷಗಳಿದೆ ಅನ್ನೋ ರೀತಿ ಅನ್ನಿಸ್ಲಿಲ್ಲ. ತುಂಬ ಗೆಲುವಿದೆ ಇಲ್ಲಿ, ತುಂಬ ಕಳೆ ಇದೆ, ಕಾಂತಿ ಇದೆ. ಸಣ್ಣ ಪುಟ್ಟದ ಏನಾದ್ರು ಇದ್ದರೆ ಅದಕ್ಕೆ ಮದ್ದು ಮಾಡ್ಬೋದು, ದೊಡ್ಡ ವಿಷಯ ಏನೂ ಇಲ್ಲ. ಹಾಗಾಗಿ ತುಂಬ ಚೆನ್ನಾಗಿದೆ ಇದು ಎಂಬುದನ್ನು ಈ ಸಮಯದಲ್ಲಿ ನಾವು ಭಾವಿಸ್ತೇವೆ. ಕೊನೆಯದಾಗಿ ಈ ಅಕ್ಕಪಕ್ಕ ಸುತ್ತಮುತ್ತ ಇರ್ತಕ್ಕಂಥ ಈ ಸ್ಥಳೀಯರು ಅವರು ತುಂಬ ಮಹತ್ವ, ಅವರುಗಳು ಬರಬೇಕು ಮತ್ತು ಹೆಚ್ಚು ಹೆಚ್ಚು ಬರಬೇಕು. ಹವ್ಯಕ ಮಹಾಸಭೆಯ ಸ್ಥಳ ಇದು, ಸಂಶಯ ಏನೂ ಇಲ್ಲ. ಆದರೆ ದುರ್ಗಾ ಪರಮೇಶ್ವರಿಯ ಸನ್ನಿಧಿಗೆ ನೀವು ಬರುವಾಗ ಯಾವುದು ನಿಮ್ಮನ್ನು ತಡೆಯೋದಿಲ್ಲ. ಹಾಗಾಗಿ ನೀವು ಯಾವುದೇ ಜನ ಜಾತಿ ವರ್ಗ ಇರ್ಬೋದು, ಆದರೆ ಅಮ್ಮನವರ ಆಶೀರ್ವಾದವನ್ನು ಬಯಸಿ ಬರೋದ್ರಲ್ಲಿ ಯಾವ ತಪ್ಪು ಕೂಡ ಇಲ್ಲ. ಹಾಗಾಗಿ ಈ ಅಕ್ಕಪಕ್ಕ ಸುತ್ತಮುತ್ತ ಇರ್ತಕ್ಕಂಥ ದುರ್ಗಾ ಪರಮೇಶ್ವರಿಯ ಭಕ್ತರು ಹೆಚ್ಚು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಬಂದು ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಎಂಬುದಾಗಿ ನಾವು ಭಾವಿಸ್ತೇವೆ. ಈ ದಿನ ಬಹಳ ಒಳ್ಳೆ ದಿನವೂ ಹೋದಂತೆ. ಯಾಕೆಂದ್ರೆ ಐದು ವರ್ಷದ ಹಿಂದೆ ಇದೇ ದಿನಾಂಕದಂದು ಅಮೃತ ಮಹೋತ್ಸವ ಉದ್ಘಾಟನೆ ಆಗಿತ್ತು, ವಿಶ್ವ ಹವ್ಯಕ ಸಮ್ಮೇಳನ. ಅದು ಅದರ ಸಂದರ್ಭ ಇದು ಅಂತೇಳಿ ಒಂದು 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 ನೆನಪಿನ ಓಲೆ, ನೆನಪಿನ ಚೀಟಿ ಬಂದಿದೆ. ಹಾಗಾಗಿ ಹವ್ಯಕಕ್ಕೂ ಭಾರಿ ಒಳ್ಳೆ ಶುಭ ಲಕ್ಷಣ, ಅಂದ್ರೆ ಅದ್ಭುತವಾಗಿರ್ತಕ್ಕಂಥ ಶುಭ ಲಕ್ಷಣ ಇದು ಎಂಬುದಾಗಿ ನಾವು ಭಾವಿಸುವಂಥದ್ದು. ಏನೋ ಒಂದು ಕಳೆ ಇದೆ ಇಲ್ಲಿ, ಹಾಗಾಗಿ ತುಂಬಾ ಒಳ್ಳೇದಾಗಲಿಕ್ಕಿದೆ, ಒಳ್ಳೇದಾಗಲಿ ಎಂಬುದಾಗಿ ನಾವು ಹಾರೈಸಿ ಈ ಘಟನೆ ಎಲ್ಲರಿಗೂ ಒಳಿತನ್ನು ಮಾಡಲಿ. ಕೊಟ್ಟ ಮಂಜುನಾಥ ಬೆಲ್ಲೆಯವರಿಗೆ, ಸ್ವೀಕಾರ ಮಾಡಿರ್ತಕ್ಕಂಥ ಹವ್ಯಕ ಮಹಾಸಭೆಗೆ, ಸುತ್ತಮುತ್ತ ಇರ್ತಕ್ಕಂಥ ಮಠದ ಶಿಷ್ಯರ ಭಕ್ತರಿಗೆ, ಸ್ಥಳೀಯರಿಗೆ, ಈ ಸ್ಥಳಕ್ಕೆ ಎಲ್ಲ ಈ ಘಟನೆ ಬೆಳಕೇ ಆಗಿ ಪರಿಣಮಿಸಲಿ. ಬೆಳಕಾಗಿ ಅಲ್ಲ, ಬೆಳಕೇ ಆಗಿ. ಅಲ್ಲಿ ಮತ್ತೆ ಕತ್ತಲೆಗೆ ಜಾಗ ಇಲ್ಲ, ಬೆಳಕೇ ಆಗಿ ಪರಿಣಮಿಸಲಿ ಎಂಬುದಾಗಿ ಹರಸಿ ಹಾರೈಸಿ ಎಲ್ಲರನ್ನೂ ಆಶೀರ್ವದಿಸ್ತೇವೆ. ಎಲ್ಲರಿಗೂ ಎಲ್ಲರ ಬದುಕು ಬೆಳಕೇ ಆಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.